ನಮಸ್ತೆ, ಶ್ರೀ ಗುರುಭ್ಯೋ ನಮಃ. ಜಗದ್ಗುರು ಶಂಕರಾಚಾರ್ಯ ಶ್ರೀ ತೋಟಕಾಚಾರ್ಯ ಪರಂಪರಾ ಶ್ರೀ ಎಡನೀರು ಮಠ. ಇಲ್ಲಿಯ ಎಲ್ಲ ವಿಧವಾ ವಿಧವಾದ ಕಲಾ, ಸಾಂಸ್ಕೃತಿಕ, ಧಾರ್ಮಿಕ ಕಾರ್ಯಕ್ರಮಗಳನ್ನು ಆನಂದ ಭಾರತಿ ಎಂಬ ಚಾನಲಿನ ಮೂಲಕ ಮಠದ ಅಧಿಕೃತವಾದ ಚಾನಲಾಗಿ ಹೊರಹೊಮ್ತಾ ಇದೆ. ಎಲ್ಲ ಭಕ್ತ ಮಹಾಶಯರು, ಎಲ್ಲ ಭಕ್ತರು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಜಗದ್ಗುರು ಆದಿಶಂಕರಾಚಾರ್ಯ ಭಗವತ್ಪಾದರ ಹಾಗೂ ಜಗದ್ಗುರು ಶ್ರೀ ತೋಟಕಾಚಾರ್ಯ ಪರಂಪರೆಯ ಶ್ರೀ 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 ಸಚ್ಚಿದಾನಂದ ಭಾರತಿ ಮಹಾಸ್ವಾಮಿಗಳು ಹಾಗೂ ಅವರ ಆರಾಧ್ಯ ದೇವರುಗಳಾದ ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣ ಸ್ವಾಮಿಯ ಹಾಗೂ ಶ್ರೀ ದೇವಿ ಮೂಕಾಂಬಿಕೆಯ ಅನುಗ್ರಹಕ್ಕೆ ಪಾತ್ರರಾಗಿ ಮಠದ ಎಲ್ಲ ಅಧಿಕೃತ ಕಾರ್ಯಕ್ರಮಗಳು ಈ ಆನಂದ ಭಾರತಿ ಎಂಬ ಚಾನಲ್ಲಿನ ಮೂಲಕ ಬರುತ್ತಾ ಇರುವುದು ಎಲ್ಲ ಭಕ್ತರಿಗೂ ಸಂತೋಷ ಉಂಟು ಮಾಡಿದೆ. ಎಲ್ಲರೂ ಈ ಆನಂದ ಭಾರತಿ ಎಂಬ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಗುರು ದೇವತಾ ಅನುಗ್ರಹಕ್ಕೆ ಪಾತ್ರರಾಗಿ. ನಮಸ್ಕಾರ.